ಅವ್ರು ಸಂಸತ್ತಲ್ಲಿ ನಿಂತ್ಕೊಂಡು ಹೇಳ್ತಾರೆ, Doctor Ambedkar doctor Ambedkar doctor Ambedkar ಅಂತ ಕೂಗ್ತಾ ಇದ್ದೀರಲ್ಲ ನೀವು, ಅದೇ ದೇವರ ಹೆಸರಲ್ಲಿ ದೇವರು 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 ಅಂತ ಹೇಳಿದರೆ ಏಳು ಜನ್ಮ ನೀವು ಸ್ವರ್ಗದಲ್ಲಿ ಇರ್ತಾರೆ ಇರ್ತಾ ಇದ್ದೀರಾ ಅಂತ ಕೇಳ್ತಾರೆ ಅವರು. ನೋಡಿ, ಆ ದೇವರು ಇದ್ದಿದ್ದಕ್ಕೆ ನಾವು ಬಂದಿರೋದು. ಆಮೇಲೆ ಈ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಏನು ನಮ್ಮ ಸಂವಿಧಾನ ಬರೆದಿದ್ದಾರೆ, ಅದು ನಾವು ದೇಶ ನಮ್ಮ ನಡೀತಾ ಇರೋದು. ಆ ದೇವರು ಬೇಕು, ನಮ್ಮ ಅಂಬೇಡ್ಕರ್ ಡಾಕ್ಟರ್ ಅಂಬೇಡ್ಕರ್ ಅವ್ರ ಸಂವಿಧಾನವೂ ಬೇಕು. ಅದು ಅವ್ರು ಏನು ಹೇಳ್ದ್ರೇನೆ ಅಲ್ಲ ನಾವು ತಿಳ್ಕೊಂಡಿರೋದು. ಅವರು ಒಬ್ಬರು ತಡಿಪಾರು ಮನುಷ್ಯ ಅವರು. ಆ ಇವತ್ತು ಅವರು ಎಂ ಪಿ ಆಗಿ ಒಬ್ಬ ಗೃಹ ಮಂತ್ರಿ ಆಗ್ಬೇಕು ಆಗಿದ್ದಿದ್ದಾರೆ, ಇದೇ ಸಂವಿಧಾನನೇ ಕಾರಣ ಅದಕ್ಕೆ. ಇದೇ ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಲ್ಲಿ ಅವ್ರು ಬಂದು ಅಲ್ಲಿ ನಿಂತಿರೋದು. ಬರೇ ಜಂಬ ಕುಯ್ಯೋದಲ್ಲ ಅವರು. ಆರ್ ಎಸ್ ಎಸ್ನವರು ಬರೇ ಇದೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ. ಏನು ಕೊಟ್ಟಿದ್ದಾರೋ ಸರ್ ಅವರು ದೇಶಕ್ಕೆ? ಏನು ಕೊಟ್ಟಿದ್ದಾರೆ? ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲ ಅವತ್ತು ಬ್ರಿಟಿಷ್ನವ್ರಿಗೆ ಅವ್ರ ಹತ್ರ ಯುದ್ಧ ಮಾಡಿ ಅವ್ರು ಓಡಿಸಿ ಇವತ್ತು ನಮ್ಮ ದೇಶಕ್ಕೆ ನಮ್ಮ ಸ್ವಾತಂತ್ರ್ಯ ಸ್ವಾತಂತ್ರ್ಯ ತಮ್ಮನ್ನು ಕೊಟ್ಟಿದ್ದಾರೆ. ಹಾಂ, ಅದರಲ್ಲಿ ಇವ್ರ ಮಧ್ಯದಲ್ಲಿ ಬಂದ್ಬಿಟ್ಟು ಬರೀ ರಾಜಕೀಯ ಮಾಡಿಕೊಂಡು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳ್ಕೊಂಡು ಇವ್ರು ರಾಜಕೀಯಕ್ಕೆ ಬಂದಿರೋದು. ಇದೆಲ್ಲ ಅವರೆಲ್ಲ ಬಿಡಬೇಕು. ಇದು ನಾವು ಎಲ್ಲಿಂದ ತನಕ ನೋಡಬೇಕು ಅಲ್ಲಿ ತನಕ ನೋಡ್ತೀವಿ. ಆಮೇಲೆ ನಾವು ನಿಂತ್ಕೊಂಡ್ಬಿಟ್ರೆ ಜಗಳಗಂತೂ ಹೋಗಲ್ಲ, ಬೀದಿಲಿ ನಿಂತ್ಕೊಂಡ್ಬಿಟ್ರೆ ಅವ್ರು ಎಲ್ಲಿ ಓಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಇದೆಲ್ಲ ಬಿಡಬೇಕು. ಡಾಕ್ಟರ್ ಅಂಬೇಡ್ಕರ್ ಅಂದರೆ ಒಂದು ಕಣ್ಣಿದ್ದಂಗೆ ನಮ್ಮ ಸಂವಿಧಾನ. ದೇವ್ರು ಒಂದು ಕಡೆ ಇದ್ರೆ ಒಂದು ಎರಡು ಕಣ್ಣಿದ್ದಂಗೆ, ಎರಡೂ ಬೇಕು. ಇವ್ನು ಇವರೇನ ಹೇಳ್ಬೇಕು ನಮಗೆ. ಇದೆಲ್ಲ ಬಿಡಬೇಕು ಅವರು. ಇವತ್ತು ನಾವು ನೆಲಮಂಗಲ ಇಡೀ ನೆಲಮಂಗಲ ತಾಲೂಕು ಜನ ನಾವು ಎಲ್ಲ ಸೇರಿಕೊಂಡು ಪ್ರತಿಭಟನೆ ಮಾಡಿ ನಮ್ಮ ತಹಸೀಲ್ದಾರ್ ಅವ್ರಿಗೆ ಇದು ಕೊಟ್ಟಿದ್ದೀವಿ ನಾವು. ಜನ ನೋಡಬೇಕು ಏನಂತ, ಯಾ ಯಾವ ಯಾವ ಮಕ್ಕಳು ಎಲ್ಲೆಲ್ಲಿ ಓದ್ತಾವ್ರೆ, ಏನೇನು ತಿಂತಾವ್ರೆ, ಏನೇನು ಓಡಾಡ್ತಾವ್ರೆ, ನಾವು ಏನು ತಿಂತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ. ಬರೇ ನಾವು ಆಟೋ ಡ್ರೈವರು, ಟೀ ಅಂಗಡಿ, ಹಾಂ ನಾವು ಕೂಲಿ ಎಲ್ಲ ನಾವು ಇದೇ ಕೆಲಸ ಮಾಡ್ತಾ ಇರೋದು. ಮಿಕ್ಕಿದೆಲ್ಲ ಅವ್ರ ಮಕ್ಕಳು ಹೊರದೇಶದಲ್ಲಿ ಓದ್ಕೊಂಡು ಜಮಾ ಮಾಡಿಕೊಂಡು ಒಳ್ಳೆ ಒಳ್ಳೆ ಕಾರ್ ತಗೊಂಡು ಜಾಮ್ ಜೂಮ್ ಅಂತ ಜೀವನ ನಡೆಸ್ತಾವ್ರೆ. ಅದು ನಾವು ತಿಳ್ಕೊಬೇಕು. ಬಿ ಜೆ ಪಿ ಅವರು ಏನು ಮಾಡ್ತಾ ಇದ್ದಾರೆ, ನಾವು ಏನು ಸಾಮಾನ್ಯ ಸಾಮಾನ್ಯ ಮನುಷ್ಯರು ಏನು ಮಾಡ್ತಾ ಇದ್ದೀವಿ ಅಂತ ನಾವು ಒಂದು ಹೇಳಿ ನಾವು ಓಟ್ ಹಾಕ್ಬೇಕಾಗ್ತದೆ.